ಪರಿಸರ ಭದ್ರತೆಗೆ ತುಂಬ ಒಳ್ಳೆಯ ಕ್ರಾಪ್ ಅನ್ನೋದು ನಾನು ಸೈಂಟಿಸ್ಟ್ಗಳ ಹತ್ರ ಮಾತಾಡ್ತಾ ಮಾತಾಡ್ತಾ ನನ್ನ ಗಮನಕ್ಕೆ ಬಂತು. ನಾವು ಯಾಕೆ ಆಸ್ಪಿಷಿಯಸ್ ಅಂತ ಹೇಳ್ತೀವಿ ಅಂದ್ರೆ ಇದರಲ್ಲಿ ಅಷ್ಟು ಒಂದು ಕಾರ್ಬನ್ ಡೈಆಕ್ಸೈಡ್ ಅನ್ನ ಕನ್ಸ್ಯೂಮ್ ಮಾಡ್ಕೊಳ್ಳೋಂಥ ಕೆಪಾಸಿಟಿ ಇದೆ ಅನ್ನೋದು ನಾನು ಇವತ್ತು ಒಂದು ಆರ್ಟಿಕಲ್ ಓದ್ತಾ ಓದ್ತಾ ನೋಡಿದೆ. ಟ್ವೆಂಟಿ ಬೈ ತರ್ಟಿ ಮಾಡಿ ಮಧ್ಯೆ ಇಂಟರ್ ಕ್ರಾಪ್ ಕೂಡ ಪ್ಲಾನ್ ಮಾಡಬಹುದು. ಬಟ್ ಟ್ವೆಂಟಿ ಬೈ ಟ್ವೆಂಟಿ ಮಾಡಿದ್ರೆ ಇಂಟರ್ ಕ್ರಾಪ್ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ. ನೀವು ಕಂಪ್ಲೀಟ್ ಕಮರ್ಷಿಯಲ್ ಆಗಿ ಗ್ರೋ ಮಾಡಿ. ಅಲ್ಲಿ ಹತ್ತು ವರ್ಷಗಳಿಂದ ಮಳೆನೇ ಬರದೇ ಇರೋಂಥ ಕಡೆ ಹೈಯೆಸ್ಟ್ ಈಲ್ಡಿಂಗ್ ಇದೆ. ನಮ್ಮ ರೈತರುಗಳು ಒಂದು ವರ್ಷ ಇದನ್ನ ಡ್ರಿಪ್ ಅಲ್ಲಿ ಮಿನಿಮಮ್ ವಾಟರ್ನ ಕೊಟ್ಟು ಮೇಂಟೈನ್ ಮಾಡ್ಕೊಂಡ್ರೆ ಇದು ನೂರಾರು ವರ್ಷ ನಮ್ಮನ್ನು ಕಾಪಾಡುತ್ತೆ. ಒಂದು ಬಿಲ್ವನ ನೀವು ನೋಡಿರ್ತೀರ, ಎಲ್ಲಿ ಎಲ್ಲಿ ವೆರಿ ಡ್ರೈ ಲ್ಯಾಂಡ್ ಇರುತ್ತೆ ದೇವಸ್ಥಾನಗಳ ಹತ್ರ ಹಾಕಿರ್ತಾರೆ, ಅವ್ರು ಯಾರು ಮೇಂಟೈನ್ ಮಾಡಲ್ಲ. ಬಟ್ ಅಷ್ಟು ಎತ್ತರದಲ್ಲಿ ಮರ ಯಾವಾಗಲೂ ಹೆಲ್ದಿ ಆಗಿರುತ್ತೆ. ಸೊ ರೈತರು ಬೆಳೆಯೋದ್ರಿಂದ ಉದಾಹರಣೆಗೆ ನಮ್ಮಲ್ಲಿ ಸೀಸನಲ್ ಫ್ರೂಟ್ಗಳು ತುಂಬಾ ಚೆನ್ನಾಗಿ ಸೇಲ್ ಆಗುತ್ತೆ ಕರ್ನಾಟಕದಲ್ಲಿ. ಉದಾಹರಣೆಗೆ ತಾಟಿನುಂಗ್ ಬಂದಾಗ ತಾಟಿನುಂಗ್ ಸೇಲ್ ಆಗುತ್ತೆ, ಆ, ನೇರಳೆ ಬಂದಾಗ ನೇರಳೆ ಸೇಲ್ ಆಗುತ್ತೆ. ಸೊ ಇದು ಕೂಡ ನಮಗೆ ಮೂರಿಂದ ನಾಲ್ಕು ತಿಂಗಳು ಕ್ರಾಪ್ ಆಗಿರೋದ್ರಿಂದ ನಮ್ಮ ರೋಡ್ ಸೈಡ್ ಅಲ್ಲಿ ವೆಂಡರ್ಗಳು ಯಾರಿದ್ದಾರೆ ಅವ್ರ ಹತ್ರ ಟೈ ಅಪ್ ಮಾಡ್ಕೊಂಡ್ರೆ ಜನ ನೋಡಿದ ತಕ್ಷಣನೇ ಇದೊಂದು ಹೊಸ ಹೊಸತನ, ಇದು ನೋಡೇ ಇರಲ್ಲ. ನಿಮ್ಮ ಚಾನಲ್ ವ್ಯೂವರ್ಸ್ಗೆ ಖುಷಿ ಏನಂದ್ರೆ ಆಲ್ರೆಡಿ ಫ್ರೂಟ್ ಹೆಂಗಿದೆ, ಫ್ರೂಟ್ ತಿನ್ಲಿಕ್ಕೆ ಹೆಂಗಿರುತ್ತೆ, ಜ್ಯೂಸ್ ಹೆಂಗ್ ಮಾಡೋದು ಅನ್ನೋ ವಿಡಿಯೋನ ಹಿಂದಿನ ವಿಡಿಯೋದಲ್ಲಿ ನೋಡಿದ್ರು. ಯೂಶಲಿ ಎಲ್ಲರೂ ಗಿಡ ತಂದು ನೆಟ್ಟು ಗಿಡ ಹಣ್ಣು ಬಿಟ್ಟ ಮೇಲೆ ತಿಂತಾರೆ. ನಿಮ್ಮಲ್ಲಿ ಫಸ್ಟೇ ಹಣ್ಣು ನೋಡಾಗಿದೆ, ಈಗ ಅದರ ಗಿಡಗಳ ದರ್ಶನ ಆಗ್ತಾ ಇದೆ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿಜೇತ ಅಂತ, ಸಸ್ಯಧಾಮ ನರ್ಸರಿ ಮೈಸೂರಿಂದ. ಇವತ್ತು ನಾನು ನಿಮಗೆ ಬಹಳ ಒಂದು ಇಂಟ್ರೆಸ್ಟಿಂಗ್ ಮತ್ತು ನಮ್ಮ ಸೌತ್ ಇಂಡಿಯಾದಲ್ಲೇ ಒಂದು ಹೊಸ ಒಂದು ತಳಿಯನ್ನು ನಿಮಗೆ ಪರಿಚಯ ಮಾಡಬೇಕು ಅಂತ ಇಲ್ಲಿ ಬಂದಿದ್ದೀವಿ. ಆ, ಇದು ಜ್ಯೂಸ್ ಬಿಲ್ವ ಅಂತ. ಬಿಲ್ವ ಪತ್ರೆ ಗಿಡ ನೀವೆಲ್ಲ ಕೇಳಿರ್ತೀರ. ನಮ್ಮ ಶಿವನಿಗೆ ಅತ್ಯಂತ ಪ್ರಿಯಕರವಾದಂಥ, ಪೂಜೆಗೆ ಪ್ರತಿಯೊಬ್ಬರು ಬಳಸುವಂಥ ಬಿಲ್ವಪತ್ರೆ. ಬರೀ ಪೂಜೆಗಷ್ಟೇ ಸೀಮಿತ ನಮ್ಮ ದಕ್ಷಿಣ ಭಾರತದಲ್ಲಿ ಆಗಿದೆ. ಈಗ ಇದರಲ್ಲಿ ನಾರ್ತ್ ಇಂಡಿಯಾದಲ್ಲಿ ಭಾಳ ವರ್ಷಗಳಿಂದ ಇರೋ ಅಂಥ ಒಂದು ಜ್ಯೂಸ್ ಬಿಲ್ವ ಅಥವಾ ಬಿಲ್ವಪತ್ರೆಯ ಹಣ್ಣು. ನಾನು ಒತ್ತಿ ಒತ್ತಿ ಹೇಳ್ತಿದ್ದೀನಿ, ಜ್ಯೂಸ್ ಬಿಲ್ವ. ಇದು ಬೇಲದ ಹಣ್ಣಲ್ಲ, ಬೇಲದ ಹಣ್ಣೇ ಬೇರೆ. ಇದು ಜ್ಯೂಸ್ ಬಿಲ್ವ, ಬಿಲ್ಪತ್ರೆಯ ಹಣ್ಣು. ಅದರ ತಳಿಗಳ ಬಗ್ಗೆ ಇವತ್ತು ನಾವು ಮಾತಾಡ್ತಾ ಹೋಗೋಣ. ಜ್ಯೂಸ್ ಬಿಲ್ವ ಇದು ನನ್ಗೆ ನನ್ನ ಪ ನನಗೆ ಪರಿಚಯ ಆಗಿದ್ರೆ ಫಸ್ಟ್ ನಾನು ಹೇಳ್ತೀನಿ. ನಮ್ಮ ನಾನು ನಮ್ಮ ಜಮೀನಲ್ಲಿ ಒಂದು ಡ್ರೈ ಲ್ಯಾಂಡ್, ಸೊ ನೀರು ಬಹಳ ಕಮ್ಮಿ ಇದೆ. ಅಲ್ಲಿ ಏನು ಮಾಡ್ಬೋದು ಅಂತ ನಾನು ಭಾಳ ದಿನಗಳಿಂದ ರಿಸರ್ಚ್ ಮಾಡ್ತಾ ಇರಬೇಕಾದ್ರೆ ನನಗೆ ಒಂದು ಗ್ರೂಪ್ನ ಪರಿಚಯ ಆಗುತ್ತೆ. ಈ ಸಮಾನ ಮನಸ್ಕರು ಇರೋವಂಥ ಒಂದು ವಾಟ್ಸಪ್ ಗ್ರೂಪು ಈ ಜ್ಯೂಸ್ ಬಿಲ್ವದ ಬಗ್ಗೆ ನನಗೆ ಈ ವರ್ಷದ ಜನವರಿನಲ್ಲಿ ಗಮನಕ್ಕೆ ಬರುತ್ತೆ. ಅಲ್ಲಿ ಇದ್ರ ಬಗ್ಗೆ ವಿಷಯಗಳನ್ನು ತಿಳಿಸ್ ಓದ್ತಾ ಓದ್ತಾ ನೋಡ್ತಾ ನೋಡ್ತಾ ಏನು ಅನ್ನಿಸ್ತು, ಇಷ್ಟು ಒಂದು ಅದ್ಭುತವಾದಂಥ ಒಂದು ತಳಿ ನಮ್ಮ ದಕ್ಷಿಣ ಭಾರತ, ಇವನ್ ತಮಿಳುನಾಡು, ಕೇರಳ ಎಲ್ಲ ಕರ್ನಾಟಕ ಸೇರಿದಂತೆ ಯಾಕೆ ಇದು ಬಂದಿಲ್ಲ ಅಂತ ಪ್ರಶ್ನೆ ಕಾಡ್ತಾ ಕಾಡ್ತಾ ನಾನು ಸ್ವಲ್ಪ ಅದು ಇನ್ವಾಲ್ವ್ ಆಗಿ ಅದನ್ನು ಸ್ಟಡಿ ಮಾಡ್ತಾ ಹೋದಾಗ, ನಾ ಉತ್ತರ ಭಾರತದಲ್ಲಿ ಇದೊಂದು ದೊಡ್ಡ ಟ್ರೆಡಿಷನೇ ಇದೆ, ಇದೊಂದು ದೊಡ್ಡ ಹಬ್ಬ ಮಾಡ್ತಾರೆ ಈ ಹಣ್ಣಲ್ಲಿ. ಮತ್ತು ಇದರಲ್ಲಿ ಬಹಳಷ್ಟು ಆರೋಗ್ಯದ ಬೆನಿಫಿಟ್ಗಳಿದೆ, ಆಯುರ್ವೇದಕ್ಕೆ ತುಂಬ ಯೂಸ್ಫುಲ್ ಆಗಿದೆ. ಮತ್ತು ಕುಡಿಲಿಕ್ಕೂ ಕೂಡ ನಾವು ಅಲ್ಲಿಂದನೂ ಫ್ರೂಟ್ನ ತರಿಸಿ ಇಲ್ಲಿ ನಾವು ಜ್ಯೂಸ್ ಮಾಡಿ ಕುಡಿದಾಗ ಯಾವುದೇ ರೀತಿಯ ಸಕ್ಕರೆ ಅವಶ್ಯಕತೆ ಇಲ್ಲ, ಬೆಲ್ಲ ಅವಶ್ಯಕತೆ ಇಲ್ಲ. ಇದರ ಅದ್ಭುತವಾದ ಅರೋಮಾ ಮತ್ತು ಸಿಹಿ ತನ್ನಲ್ಲೇ ಇರೋದ್ರಿಂದ ಜಸ್ಟ್ ನೀರಿನಲ್ಲಿ ನಮ್ಮ ಶರ್ಬತ್ ಏನು ಮಾಡ್ತೀವಿ, ಬೇಲ್ದಣ್ಣು ಶರ್ಬತ್ ಥರನೇ ಇಲ್ಲೂ ಶರ್ಬತ್ ಮಾಡಿ ಕುಡಿಯೋದ್ರಿಂದ ಬಹಳಷ್ಟು ಆರೋಗ್ಯಕ್ಕೆ ಏನಂತೀವಿ, ಆರೋಗ್ಯಕ್ಕೆ ಒಳ್ಳೇದಿದೆ. ಮತ್ತು ಕುಡಿಲಿಕ್ಕೂ ಕೂಡ ಸಮ್ಮರಲ್ಲಿ ತಂಪಾಗಿಡ್ಲಿಕ್ಕೆ ದೇಹನ ತುಂಬ ಉಪಯೋಗ ಆಗುತ್ತೆ.
ಹೊಸಾಗಿಂದ ನರ್ಸರಿ ನಡೆಸ್ತಾ ಇರೋದು ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ?
ನಾನು ನರ್ಸರಿ ಫೀಲ್ಡಿಗೆ ಬಂದು ಆಲ್ಮೋಸ್ಟ್ ಹತ್ತು ವರ್ಷ ಆಯಿತು. ನಾನು ಬೇಸಿಕಲಿ ಲ್ಯಾಂಡ್ಸ್ಕೇಪ್ ಮಾಡ್ತೀನಿ ಮತ್ತು ಫಾರ್ಮ್ ಲ್ಯಾಂಡ್ಗಳನ್ನ ಡೆವಲಪ್ ಮಾಡ್ತೀನಿ. ಸಸ್ಯಧಾಮ ಆಲ್ಮೋಸ್ಟ್ ಎಂಟು ವರ್ಷದಿಂದ ಮೈಸೂರಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಮುಂಚೆಯಿಂದನೂ ನಮಗೆ ಕಮರ್ಷಿಯಲ್ ಅನ್ನೋ ಆಸ್ಪೆಕ್ಟ್ಗಿಂತ ಎಷ್ಟೋ ವಿಷಯಗಳಲ್ಲಿ ನಮ್ಮ ಸಸ್ಯ ತಾಂಬೂಲ ಇರ್ಬೋದು, ಪರಿಸರ ಸ್ನೇಹಿ ಮದುವೆಗಳಿರ್ಬೋದು, ಇವನ್ನೆಲ್ಲ ನಾವು ಒಂದು ಸೋಷಿಯಲ್ ಕಾಸ್ ಮತ್ತು ಎನ್ವಿರಾನ್ಮೆಂಟ್ ಫ್ರೆಂಡ್ಲಿ ವರ್ಕ್ನ ಮಾಡ್ತಾ ಬರ್ತಿರೋದ್ರಿಂದ ನನಗೆ ಇದನ್ನು ನೋಡಿದ ತಕ್ಷಣ ಇದು ಬರಪೀಡಿತ ಪ್ರದೇಶಗಳಿಗೆ ಬಹಳ ಅದ್ಭುತವಾದಂಥ ಒಂದು ಕ್ರಾಪ್. ನಮ್ಮ ಉತ್ತರ ಕರ್ನಾಟಕ ಆಗಿರ್ಬೋದು, ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಎಲ್ಲಿ ಕೆಲವು ಮಳೆ ಇಲ್ಲದೇ ಇರೋಂಥ ರೈತರಿಗೆ ಬಹಳ ಒಳ್ಳೆಯ ಕ್ರಾಪು. ಅದರಲ್ಲಿ ನಾನು ಕೂಡ ನಮ್ಮ ಜಮೀನು ಕೂಡ ಇದ್ದಿದ್ದರಿಂದ ಇದಕ್ಕೆ ಒಂದು ಮೂರರಿಂದ ಆರು ತಿಂಗಳು ಅಥವಾ ಒಂದು ವರ್ಷ ನಾವು ಕಾಪಾಡ್ಕೊಂಡ್ರೆ ನೂರಾರು ವರ್ಷ ವಾಪಸ್ ನಮ್ಮನ್ನು ಕಾಪಾಡುತ್ತೆ ಅನ್ನೋ ಒಂದು ಗ್ಯಾರಂಟಿ ಸಿಕ್ಕಿದ ಮೇಲೆ ನಾನು ಇದನ್ನು ನಾನೂ ತರಬೇಕು, ನಮ್ಮ ನಾಡಿನ ಬರ ಪೀಡಿತ ಜಾಗದಲ್ಲಿರೋಂಥ ರೈತರಿಗೆ ಪರಿಚಯ ಮಾಡಿಸ್ಬೇಕಂತ ಆ ಗ್ರೂಪಿನಲ್ಲಿ ನಮ್ಮ ಶ್ರೀ ಪಡ್ರೆ, ನಮ್ಮ ಅಡಿಕೆ ಪತ್ರಿಕೆ ಶ್ರೀ ಪಡ್ರೆ ಅವರ ಮಾರ್ಗದರ್ಶನದಲ್ಲಿ ನಾವು ಸಮಾನ ಮನಸ್ಕರೆಲ್ಲ ಸೇರಿ ಕರ್ನಾಟಕದಲ್ಲಿರುವಂಥ ನಾನಾ ಸರ್ಕ ಸರ್ಕಾರಿ ಅಗ್ರಿಕಲ್ಚರ್ ಯೂನಿವರ್ಸಿಟಿಗಳಿಗೆ ಅವರು ಟ್ರಯಲ್ ಮಾಡೋಕ್ಕೋಸ್ಕರ ಗಿಡಗಳನ್ನು ತಂದು ಅವ್ರ ಜೊತೆಯಲ್ಲಿ ನಾನು ಕೂಡ ತಂದು ರೈತರಿಗೆ ಮುಟ್ಟಿಸ್ಬೇಕು ಅಂತ ಸ್ಟಡಿ ಎಲ್ಲ ಮಾಡಾದ ನಂತರ ನಾವು ಈಗ ಒಂದಷ್ಟು ಸಾವಿರಗಳಷ್ಟು ಗಿಡಗಳನ್ನು ತಂದು ಅದರ ಬಗ್ಗೆ ಜನರಿಗೆ ವಿಷಯ ಮುಟ್ಟಿಸ್ಬೇಕು, ಅದನ್ನು ರೈತರಿಗೆ ಬೆಳೆಸಬೇಕು.
ಹ್ಞೂ ಓಕೆ
ಕರ್ನಾಟಕದಲ್ಲಿ ಕೂಡ ಇದು ಮೂರು ವರ್ಷಕ್ಕೆ ಫ್ರೂಟ್ ಬರುತ್ತೆ ಗ್ರಾಫ್ಟ್ ಗಿಡ ಆಗಿರೋದ್ರಿಂದ. ಮೂರು ವರ್ಷ ಆದ ನಂತರ ಈ ಬಿಲ್ವದ ಜ್ಯೂಸನ್ನು ಕರ್ನಾಟಕದ ಎಲ್ಲ ಕಡೆನೂ ಜನರಿಗೆ ಲಭಿಸಬೇಕು ಅನ್ನೋ ಒಂದು ಆಶಯದಲ್ಲಿ ನಾನು ಇದನ್ನು ಮುಂದುವರಿಸಿದೆ, ಪರ್ ತರಬೇಕನ್ನೋ ಕಾರಣಕ್ಕೆ ನಾನು ಮುಂದುವರಿಸಿದೆ.
ಹಾಂ ಹಾಂ
ನೋಡಿ, ಈಗ ನೀವು ನೋಡ್ತಾ ಇರೋ ಹಾಗೇನೆ ನಾವು ಐದು ವೆರೈಟಿಯ ಬಿಲ್ವದ ಗಿಡಗಳನ್ನು ತಂದು ಅದಕ್ಕೆ ಅಂತ ಒಂದು ಜಾಗನ
ಹಾಂ
ನೇಮಿಸಿ ಇಲ್ಲಿ ನಾವು ಅದನ್ನು ಕವರ್ ಬದಲಿ ಮಾಡಿ ಅದನ್ನು ಅದು ಆರೈಕೆ ಪೋಷಣೆ, ಯಾಕಂದರೆ ಸುಮಾರು ಎರಡು ಸಾವಿರದ ಇನ್ನೂರು ಕಿಲೋಮೀಟ್ರ್ ದೂರದಿಂದ ಪ್ರಯಾಣಿಸಿ ಬಂದಿರೋದ್ರಿಂದ ಅದಕ್ಕೇನು ಮುತುವರ್ಜಿ ಕೊಡಬೇಕು ಅದನ್ನು ಮುತುವರ್ಜಿ ಮಾಡ್ತಾ ಇದ್ದೀವಿ. ರೈತರ ಕೈಗೆ ಹೋಗೋಕ್ಕೂ ಮುಂಚೆ ಅದಕ್ಕೇನು ಬೇಸಿಕ್ಕಾಗಿ ಏನೇನು ಬೇಕು ಅವನ್ನ ಈಗ ಸದ್ಯಕ್ಕೆ ಮೇಂಟೈನ್ ಮಾಡ್ತಾ ಇದ್ದೀವಿ. ನೀವು ನೋಡ್ಬೋದು ಇಲ್ಲಿದೆ.
ಓಕೆ, ಎಷ್ಟು ದಿನ ಆಯಿತು ಸರ್ ಇವಾಗ ಬಂದು?
ಇದು ನಮಗೆ ಬಂದು ಈಗ ಏಳರಿಂದ ಎಂಟು ದಿನ ಆಯಿತು.
ಹಾಂ ಹಾಂ ಯಾವ್ಯಾವ ವೆರೈಟಿ ಇದೆ ಸರ್ ಇಲ್ಲಿ?
ಇದರಲ್ಲಿ ನಮ್ಗೆ ಇವಾಗ ಗೋಮಯಾಶಿ ಅಂತ ಇದು ಗುಜರಾತ್ನ ಗೋದರಾಯಿಂದ ತರಿಸಿದ್ದೀನಿ.
ಹಾಂ, ಇದು ಗೋಮಾಯಾಶಿನಾ?
ಗೋಮಯಾಶಿ ಮೊದಲನೇ ಲೈನಲ್ಲಿದೆ.
ಓಕೆ.
ಇದು ಗುಜರಾತ್ನ ಗೋಧ್ರಾದಲ್ಲಿ ಎಚ್ ಎಸ್ ಅಂತ ನಮ್ಮ ಅದು ಎಚ್ ಎಸ್ ನಮ್ಮ ಕರ್ನಾಟಕದಲ್ಲೂ ಕೂಡ ಇದೆ, ಹಾರ್ಟಿಕಲ್ಚರಲ್ ಎಕ್ಸ್ಪೆರಿಮೆಂಟಲ್ ಸ್ಟೇಷನ್ ಅದು.
ಹಾಂ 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 ಓಕೆ. ಹಾಂ ಹಾಂ
ಅವರು ಇದನ್ನು A K Singh, doctor A K Singh ಅನ್ನೋರು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಈ ಬಿಲ್ವಗಳ ಮೇಲೆ ರಿಸರ್ಚನ್ನು ಮಾಡಿ ಈ ಒಂದು ತಳಿಯನ್ನು ಗೋಮಯಾಶಿ ಅನ್ನೋದನ್ನು ತುಂಬ ಪ್ರಚಲಿತ ನಾರ್ತ್ ಇಂಡಿಯಾದಲ್ಲಿ ಈ ವೆರೈಟಿ.
ಹಾಂ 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 ಹಾಂ
ಸೊ ಅಲ್ಲಿಂದ ನಾವು ಸರಿಸುಮಾರು ಒಂದು ಎರಡು ಸಾವಿರ ಗೋಮಯಾಶಿ ಗಿಡಗಳನ್ನು ತರಿಸಿದ್ದೀವಿ.
ಓಕೆ
ಇದು ಬಿಟ್ಟರೆ ವಾರಣಾಸಿನಲ್ಲಿ, ಅಂದರೆ ನಮ್ಮ ಅಯೋಧ್ಯೆ ವಾರಣಾಸಿನಲ್ಲಿ ಆಚಾರ್ಯ ನರೇಂದ್ರ ದೇವ್ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಅವರು ಎನ್ ಬಿ ಸೀರೀಸಲ್ಲಿ, ನರೇಂದ್ರ ಬೇಲನ್ನ ಸೀರೀಸಲ್ಲಿ ನಾಲ್ಕು ತಳಿಗಳನ್ನು ಮಾಡಿದ್ದಾರೆ.
ಓಕೆ.
ಅವುಗಳನ್ನು ಕೂಡ ತರಿಸಿದ್ದೀವಿ. ನೀವು ಅಲ್ಲಿ ಬೋರ್ಡಲ್ಲಿ ನೋಡ್ಬೋದು ಆಯಾ ವೆರೈಟಿಗಳು, ಅದರ ಗುಣಲಕ್ಷಣಗಳು ಹೇಗೆ ಬೆಳೆಯುತ್ತೆ ಎಲ್ಲವನ್ನು ಕೂಡ ನಾವು ಅದರಲ್ಲಿ ಹಾಕಿದ್ದೀವಿ.
ಹಾಂ ಹಾಂ
ನಾನು ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ನಿಮಗೆ.
ಓಕೆ. ಈ ಇಷ್ಟು ವೆರೈಟಿಲಿ ರುಚಿಕರವಾದಂಥ ಹಣ್ಣು ಯಾವುದು? ಯಾವ ವೆರೈಟಿ?
ಇದರಲ್ಲಿ ಡಿಫ್ರೆನ್ಸ್ ನಾನು ತಿಳಿದ ಮಟ್ಟಕ್ಕೆ ಗೋಮಾಯಾಶಿ ತುಂಬ ಒಳ್ಳೆ ಹೆಸರಿದೆ, ಪ್ರಚಲಿತವಾಗಿದೆ. ಬಟ್ ನಾನು ನರೇಂದ್ರ ಬೇಲನ್ನು ಕೂಡ ತರಿಸಿ ಕುಡಿದು ನೋಡಿರೋದ್ರಿಂದ ಆಕಾರ, ಸೈಜು, ಒಳಗಡೆ ನಿಮಗೆ ಪಲ್ಪ್ ರೇಟಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಆಗುತ್ತೆ ಬಿಟ್ಟರೆ ಪ್ರತಿಯೊಂದೂ ಪ್ರೊಸೆಸಿಂಗಿಗೆ, ಜ್ಯೂಸ್ಗೆ ಎಲ್ಲವೂ ನಿಮಗೆ ಸಿಮಿಲರ್, ಆಲ್ಮೋಸ್ಟ್ ಸೇಮೇ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ನಮ್ಮ ನಮ್ಮ ನಾಟಿ ಬಿಲ್ಪತ್ರೆ ನೀವು ಇಲ್ಲೇನು ನೋಡ್ತೀರಾ, ಅದರಲ್ಲಿ ಗೋಂದು ಜಾಸ್ತಿ ಮತ್ತು ಕಹಿ ಇರುತ್ತೆ.
ಹಾಂ ಹಾಂ ಹೌದು.
ಆದರೆ ನೀವು ಪ್ರಯತ್ನ ಮಾಡಿದರೆ ನೀವು ಸಿಪ್ ಬರೀ ಸಿಪ್ಪೆನ ನಾವು ಚಿಕ್ಕ ವಯಸ್ಸಲ್ಲಿ ನಾವು ಕೌರ್ ನೋಡ್ತಾ ಇದ್ವಿ, ಸಿಪ್ಪೆನ ನೀವು ಕೌರಿದ್ರೆ ಅದರಲ್ಲಿ ಸ್ವೀಟ್ ಮತ್ತು ಅರೋಮಾ ಇರ್ತಾ ಇತ್ತು. ನನಗೆ ಈ ವೆರೈಟಿಗಳಲ್ಲಿ ಸಿಪ್ಪೆ ಬಿಟ್ಟು ಹಣ್ಣಲ್ಲಿ ಕೂಡ ಅದೇ ಅರೋಮಾ ಮತ್ತು ಸ್ವೀಟ್ನೆಸ್ ಇದೆ. ಸೊ ಗ್ರೇಟೆಸ್ಟ್ ಥಿಂಗ್ ಅಂದರೆ ಇದಕ್ಕೆ ಸಕ್ಕರೆ ಬೆಲ್ಲ ಇಲ್ಲದೆ ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬ ಬೆನಿಫಿಟ್ ಇದೆ.
ಈ ಒಂದು ವೆರೈಟಿ ಇದು ಕೂಡ ನರೇಂದ್ರ ಜ್ಯೂಸ್ ಬಿಲ್ವಾ
ನರೇಂದ್ರದಲ್ಲಿ ಮೂರು ವೆರೈಟಿಗಳಿದೆ.
N B nine.
ನ ಎನ್ ಬಿ ಸೆವೆನ್ ಇದೆ, ಎನ್ ಬಿ ಫೈವ್ ಇದೆ, ಎನ್ ಬಿ ನೈನ್ ಅಂತ ಇದೆ.
ಓಕೆ.
ಎನ್ ಬಿ ಸೆವೆನ್ ಅನ್ನೋದು ಸ್ವಲ್ಪ ಸೈಜಲ್ಲಿ ದೊಡ್ಡದು.
ಹಾಂ ಹಾಂ
ಒಂದು ಹಣ್ಣು ನಿಮಗೆ ಮೂರು ಕೆ ಜಿಯಿಂದ ಆರು ಕೆ ಜಿ ಬರುತ್ತೆ. ಒಂದು ಚಕೋತ ಡಬಲ್ ಸೈಜ್ ಇಟ್ಕೊಳ್ಳಿ.
ಓಕೆ. ಹಾಂ
ಸೊ ಅದು ಕಮರ್ಷಿಯಲಿ ಜಾಸ್ತಿ ರೆಫರ್ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ
ಯಾಕೆ ಅಂದರೆ ಮಾರಾಟಕ್ಕೆ ಹೋದಾಗ ಆರು ಕೆ ಜಿ ಅನ್ನೋದು ಒಂದು ಮನೆಗೆ ಜಾಸ್ತಿ ಆಗುತ್ತೆ.
ಹ್ಞೂ
ಸೊ ಮಾರ್ಕೆಟಲ್ಲಿ ನಮಗೀಗ ಡಿಮ್ಯಾಂಡ್ ಇರೋ ಅಂಥದ್ದು ಎನ್ ಬಿ ಸೆವೆನ್ ಮತ್ತು ಎನ್ ಬಿ ನೈನ್ ಮತ್ತು N B N B five ಮತ್ತು N B nine.
ಓಕೆ. N B nine.
N B ಸೆವೆನನ್ನು ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ, ಈಗ ನಮ್ಮ ನಮಗಿನ್ನೂ ಜ್ಯೂಸ್ ಅನ್ನೋದೇ ಪರಿಚಯ ಆಗಿಲ್ಲ ಕರ್ನಾಟಕಕ್ಕೆ.
ಹಾಂ ಓಕೆ.
ಆದರೆ ಉತ್ತರ ಭಾರತದಲ್ಲಿ ಆಲ್ರೆಡಿ ಇವುಗಳನ್ನು ಪ್ರೊಸೆಸಿಂಗ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ
ಇದರಲ್ಲಿ ಪೌಡ್ರ್ ಮಾಡ್ತಾ ಇದ್ದಾರೆ. ಇದನ್ನು ಸ್ಕ್ವಾಶ್ ಅಂದರೆ ಸ್ಟೋರ್ ಮಾಡಿ ನೆಕ್ಸ್ಟು ನೀರಲ್ಲಿ ಮಿಕ್ಸ್ ಮಾಡಿ ಕುಡಿಯೋದಕ್ಕೋಸ್ಕರ ಸ್ಕ್ವಾಶ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಓಕೆ.
ಮೊರಬ್ಬ ಅಂತ ಮಾಡ್ತಾರೆ. ನಮ್ಮಲ್ಲಿ ನೀವು ನೋಡಿರ್ತೀರ, ಬೆಟ್ಟದಲ್ಲಿ ಕಾಯಿನ ಶುಗರ್ ಡಿಪ್ ಮಾಡಿ ಕೊಡ್ತಾರಲ್ಲ, ಅದನ್ನು ಮೊರಬ್ಬ ಅಂತ ಕರೀತಾರೆ.
ಹ್ಞೂ ಓಕೆ.
ಸೊ ಇದನ್ನು ಸ್ಲೈಸ್ ಮಾಡಿ ಶುಗರ್ ಡಿಪ್ಪಲ್ಲಿ ಮಾಡಿ ಮೊರಬ್ಬ ಅಂತ ಕೊಡ್ತಾರೆ.
ಹಾಂ ಹಾಂ
ಮತ್ತು ಪಿಕಲ್ ಮಾಡ್ತಾರೆ. ನಮ್ಮ ಸೌತ್ ಕೆನರಾದಲ್ಲೇ ನಾನು ನೋಡಿ ನಮ್ಮ ಬಿಲ್ಪತ್ರದಲ್ಲೇ ಪಿಕಲ್ ಮಾಡ್ತಾರೆ.
ಹಾಂ ಹಾಂ
ಹೀಗೆ ಪ್ರೊಸೆಸಿಂಗಲ್ಲಿ ತುಂಬ ಇವಾಗ ಡಿಮ್ಯಾಂಡ್ ಬರ್ತಾ ಇದೆ ಇದರಲ್ಲಿ. ಸೊ ಎನ್ ಬಿ ಸೆವೆನ್ ಬಂದು ಭಾಳ ದೊಡ್ಡ ಗಾತ್ರ ಇರೋದ್ರಿಂದ ಅದು ಪ್ರೊಸೆಸಿಂಗ್ ಹೋಗ್ತಾ ಇದೆ.
ಹಾಂ ಹಾಂ
ಎನ್ ಬಿ ನೈನ್ ಮತ್ತು ಎನ್ ಬಿ ಫೈವ್ಗಳು ಗೋಮ್ಯಾಶಿ ಇವುಗಳು ಜಾಸ್ತಿ ನಮಗೆ ಜ್ಯೂಸ್ ಪಾಯಿಂಟಿಂದ ಹೋಗುತ್ತೆ.
ಅಂದರೆ ಇವಾಗ ನಾವು ನೋಡ್ತಿರೋದು ಎನ್ ಬಿ ನೈನ್, ಇದು ಕೂಡ ನೈನ್.
ಈ ಈ ಲೈನ್ ಈ ಲೈನ್ಲಿರೋದು ಎನ್ ಬಿ ನೈನ್.
ಇದು ಜ್ಯೂಸ್ಗೆ ಹೋಗುತ್ತೆ,
ಇದು ಇದು ಒಂದರಿಂದ ಎರಡೂವರೆ ಕೆ ಜಿ ತನಕ ಬರುತ್ತೆ.
ಎರಡೂವರೆ K G.
Even N B five ಕೂಡ ನಿಮಗೆ ಆ ರೇಂಜೆಲ್ಲ ಇರೋದ್ರಿಂದ ಅವು ನಿಮಗೆ ಮಾರ್ಕೆಟಲ್ಲಿ ಪುಷ್ ಮಾಡ್ಲಿಕ್ಕೆ ತುಂಬ ಈಸಿ ಆಗುತ್ತೆ.
ಹಾಂ ಹಾಂ ಇದು ದೊಡ್ಡ ಗಾತ್ರದ
ಇಲ್ಲ, ಅದು ನಿಮಗೆ N B N B seven ಹೌದು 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 ಆಲ್ಮೋಸ್ಟ್ ಆರು ಕೆ ಜಿ ತನಕ ಬರುತ್ತೆ.
ಸೆವೆನ್, ದೊಡ್ಡ ಗಾತ್ರದ ಒಂದು ಸೈಜ್ ಆಗಿರುತ್ತೆ. ಹಾಂ ಓಕೆ. ಇದನ್ನು ಇಟ್ಕೊಂಡು ಬೈ ಪ್ರಾಡಕ್ಟಾಗಿ ಏನೇನು ಮಾಡ್ಬೋದು ಅದನ್ನೆಲ್ಲ.
ಅಲ್ಲಿ ಅಲ್ಲಿ ಆಲ್ರೆಡಿ ಈಗ ದೊಡ್ಡ ಫ್ಯಾಕ್ಟ್ರಿಗಳು ಶುರು ಆಗಿದೆ.
ಹಾಂ ಹಾಂ
ನಾನು ನಿಮಗೆ ಫೋಟೋಸ್ಗಳನ್ನು ಶೇರ್ ಮಾಡ್ತೀನಿ. ಅವರು ಆಲ್ರೆಡಿ ನಿಮಗೆ ಮೊರಬ್ಬ, ಜ್ಯೂಸು, ಸ್ಕ್ವ್ಯಾಶು ಎಲ್ಲನೂ ಈಗ ಮಾರ್ಕೆಟಲ್ಲಿ ಪ್ರಸ್ತುತವಾಗಿದೆ.
ಓಕೆ ಓಕೆ.
ಮತ್ತು ಇದನ್ನು ಸ್ಟಡಿ ಮಾಡ್ತಾ ಮಾಡ್ತಾ ನನಗೆ ಈ ವರ್ಷ ನನಗೆ ಒಂದು ಖುಷಿಯಾಗಿದ್ದೇನೆಂದರೆ, ನಮ್ಮ ಸೂಪರ್ ಮಾರ್ಕೆಟ್ಗಳಲ್ಲಿ ಈ ಸಲ ರಿಲಾ ರಿಲಯನ್ಸ್ ನಾನು ಏನಕ್ಕೂ ನೋಡೋಕೆ ಹೋದಾಗ ನನಗೆ ಕಣ್ಣು ಕಾಣಿಸ್ತು ಈ ಹಣ್ಣು.
ಹ್ಞೂ ಹ್ಞೂ ಈ ಹಣ್ಣು. ಹಾಂ ಹಾಂ
ನೋಡಿದಾಗ ಬೇಲ್ ಅಂತ ಇತ್ತು, ಬಿಲ್ಲೋಪತ್ರೆ ಹಣ್ಣು ಅಂತ ಇತ್ತು. ನಾನು ಅವ್ರನ್ನ ಕೇಳಿದೆ, ಏನಿದು ಅಂತ ಕೇಳಿದೆ. ಸರ್, ಫಸ್ಟ್ ಟೈಮ್ ನಾವು ಸೌತ್ ಇಂಡಿಯಾ ತರಿಸಿದ್ದೀವಿ, ನಾರ್ತಿಂದ ಬಂದಿದೆ, ಜ್ಯೂಸ್ ಮಾಡಿ ಕುಡಿತಾರೆ ಅಂತಂದರು.
ಹಾಂ ಹಾಂ ಹ್ಞೂ
ಸೊ ಆಲ್ರೆಡಿ ಕರ್ನಾಟಕಕ್ಕೆ ಇದು ಸೂಪರ್ ಮಾರ್ಕೆಟ್ಗಳಿಗೆ ಲಗ್ಗೆ ಇಟ್ಟಿದೆ.
ಹ್ಞೂ
ಒಂದು ಹಣ್ಣು ಮುಕ್ಕಾಲು ಕೆ ಜಿದು ಒಂದು ಹಣ್ಣಿಗೆ ನೂರ ಐವತ್ತು ರೂಪಾಯಿ ಇತ್ತು ಪರ್ ಫ್ರೂಟು.
ಹ್ಞೂ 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 ಹ್ಞೂ
ಸೊ ಅಲ್ಲಿ ನಾನು ಕೇಳ್ಪಟ್ಟ ಪ್ರಕಾರ, ನಾನು ಡಿಸ್ಕಸ್ ಮಾಡಿದ ಪ್ರಕಾರ ಮೂವತ್ತು ರೂಪಾಯಿಂದ ನೂರು ರೂಪಾಯಿ ತನಕ per K G per piece sale ಆಗುತ್ತೆ.
Okay.
Depends on the size, quality ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ ಹ್ಞೂ
ಅಲ್ಲಿ ಇಡೀ ನಾರ್ತ್ ಇಂಡಿಯಾ ಪೂರ್ತಿ ಸಪ್ಲೈ ಆಗುತ್ತೆ. ಸೌತ್ ಇಂಡಿಯಾ ಈ ವರ್ಷ ಶುರು ಆಗಿದೆ. ಸೊ ನಮ್ಮ ರೈತರುಗಳು ಬೆಳೆದ್ರೆ ಇನ್ನು ಮೂರು ವರ್ಷ ಆದಮೇಲೆ ನಮಗೂ ಕೂಡ ಎಲ್ಲ ಕಡೆ ಜ್ಯೂಸ್ ಮತ್ತು ಪ್ರೊಸೆಸಿಂಗ್ ಯೂನಿಟ್ ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಂದು ಕ್ರಾಪ್ಗೂ ಚೆನ್ನಾಗಿದೆ ಇವಾಗ.
ಹ್ಞೂ
ಸೊ ಪ್ರೊಸೆಸಿಂಗ್ ಯೂನಿಟ್ ಮಾಡೋರ್ಗೂ ಕೂಡ ಇದು ಫ್ಯೂಚರಲ್ಲಿ ತುಂಬ ದೊಡ್ಡ ಡಿಮ್ಯಾಂಡನ್ನು ಕ್ರಿಯೇಟ್ ಮಾಡುತ್ತೆ.
ಓಕೆ. ಇದನ್ನು ನಮ್ಮ ರೈತರು ಹಾಕ್ಕೊಂತಾರೆ, ಮೂರು ವರ್ಷ ಆದಮೇಲೆ ಈಲ್ಡ್ ಬರುತ್ತೆ, ಅದೆಲ್ಲ ಈಲ್ಡ್ ಬರುತ್ತೆ ಅಂತ ಅನ್ಕೊಳ್ಳಿ. ತುಂಬ ರೈತರು ಹಾಕೊಂಡಿದ್ದಾರೆ. ಮಾರ್ಕೆಟಿಂಗ್ ಹೆಂಗೆ?
ಯಾವುದಾದ್ರೂ ಆಲ್ರೆಡಿ ಎಕ್ಸಿಸ್ಟಿಂಗ್ ಇರುತ್ತಲ್ಲ ಫ್ರೂಟ್ಸು, ಅದರಲ್ಲೇ ಒಂದು ಹೊಸ ವೆರೈಟಿ ಬಂದಾಗ ಅದನ್ನು ಮಾರ್ಕೆಟಿಂಗ್ ಮಾಡೋದು ಕಷ್ಟ.
ಹಾಂ ಹಾಂ
ಉದಾಹರಣೆಗೆ ಈಗ ಸೀಬೆ ತಗೊಳ್ಳಿ.
ಹಾಂ
ಸೀಬೆ ನಮ್ಮ ಲೋಕಲ್ ಕಾಯಿಗಳು ಮಾರ್ತಿದ್ದಾರೆ. ಈಗ ವಿ ಎನ್ ಆರ್ ಬಂತು, ಲಕ್ನೋಗಳು ಬಂತು. ಅವುಗಳನ್ನ ಯಾವಾಗ ಪ್ಯಾಕೇಜಿಂಗ್ ಬಂತು, ಒಂದು ಕವರ್ ಮಾಡಿ ಸೇಲ್ ಮಾಡೋಕ್ಕೆ ಬಂದಾಗ ನಾವು ಹೋಗಿ ಕೇಳಿದಾಗ ಅಂಗಡಿಯವರು ಮಾಮೂಲಿ ಕಾಯಿನೂ ಎಕ್ಸ್ಕ್ಲೂಸಿವ್ ಕಾಯಿ ಅಂತ ಹೇಳಿ ಮಾರ್ತಾರೆ, ಡಿಫ್ರೆನ್ಸ್ ಆಗಲ್ಲ. ಎಕ್ಸಿಸ್ಟಿಂಗ್ ಇರೋದನ್ನ ಮಾರೋದನ್ನ ಕಷ್ಟ. ಜನಕ್ಕೆ ಪರಿಚಯನೇ ಇಲ್ಲ ಬಿಲ್ಲುಪತ್ರೆ ಅನ್ನೋದು.
ಹ್ಞೂ ಹೌದು.
ಸೊ ರೈತರು ಬೆಳೆಯೋದ್ರಿಂದ ಉದಾಹರಣೆಗೆ ನಮ್ಮಲ್ಲಿ ಸೀಸನಲ್ ಫ್ರೂಟ್ಗಳು ತುಂಬ ಚೆನ್ನಾಗಿ ಸೇಲ್ ಆಗುತ್ತೆ ಕರ್ನಾಟಕದಲ್ಲಿ. ಉದಾಹರಣೆಗೆ ತಾಟಿನುಂಗ್ ಬಂದಾಗ ತಾಟಿನುಂಗ್ ಸೇಲ್ ಆಗುತ್ತೆ, ನೇರಳೆ ಬಂದಾಗ ನೇರಳೆ ಸೇಲ್ ಆಗುತ್ತೆ.
ಹಾಂ ಹಾಂ
ಸೊ ಇದು ಕೂಡ ನಮಗೆ ಮೂರಿಂದ ನಾಲ್ಕು ತಿಂಗಳು ಕ್ರಾಪ್ ಆಗಿರೋದ್ರಿಂದ ನಮ್ಮ ರೋಡ್ ಸೈಡಲ್ಲಿ ವೆಂಡರ್ಗಳು ಯಾರಿದ್ದಾರೆ ಅವ್ರ ಹತ್ರ ಟೈಅಪ್ ಮಾಡ್ಕೊಂಡ್ರೆ ಜನ ನೋಡಿದ ತಕ್ಷಣನೇ ಇದೊಂದು ಹೊಸ ಹೊಸತನ, ಇದು ನೋಡೇ ಇರಲ್ಲ, ಒಂದು ಅವ್ರಿಗೆ ಕೊಡ್ಬೋದು.
ಹಾಂ ಹಾಂ
ಮತ್ತು ಜ್ಯೂಸ್ ಮೇಕರ್ಸ್ ಯಾರಿದ್ದಾರೆ, ನೀವು ಎಲ್ಲ ಜ್ಯೂಸ್ ಅಂಗಡಿಗಳವ್ರಿಗೂ ಒಂದು ಸಣ್ಣ ಪೋಸ್ಟರ್ನ ಮಾಡಿ ತೊಗೊಂಡೋಗಿ ಇದು ಬಿಲ್ಲುಪತ್ರೆಯ ಜ್ಯೂಸು, ಇದರಿಂದ ಇಂಥ ಹೆಲ್ತ್ ಬೆನಿಫಿಟ್ ಇದೆ ಅನ್ನೋದನ್ನು ನಾವು ಒಂಚೂರು ಮಾರ್ಕೆಟಿಂಗ್ ಮಾಡಿದ್ರೆ ಅವರು ಬೈ ಮಾಡ್ತಾರೆ.
ಓಕೆ.
ಇನ್ನೊಂದೇನಂತಂದರೆ ಬೆಳಗಿನ ಹೊತ್ತು ಬೆಂಗಳೂರಲ್ಲಿ ನೀವು ಕಂಪೇರ್ ಮಾಡಿದ್ರೆ ಬೆಳಗಿನ ಹೊತ್ತು ಎಲ್ಲ ಪಾರ್ಕ್ಗಳ ಮುಂದೆ ಹತ್ತು ವರ್ಷಗಳಿಂದ ಜ್ಯೂಸ್ ಮಾಡ್ತಾರೆ.
ಹ್ಞೂ
ಏನು ಜ್ಯೂಸ್ ಮಾಡ್ತಾರೆ? ಗರ್ಕೆ juice, carrot juice, beetroot juice ಮಾಡ್ತಾರೆ.
ಹೌದು
ಅವರೆಲ್ಲ ಹೆಲ್ತ್ ಕಾನ್ಷಿಯಸ್ ಇರೋ ಅಂಥವ್ರು.
ಹೌದು.
ನೀವು ಅವ್ರಿಗೆ ನೀವು ಪರಿಚಯ ಮಾಡಿಕೊಟ್ರೆ, ಸೊ ಬೆಂಗಳೂರಿರೋ ಅಷ್ಟೂ ಪಾರ್ಕ್ಗಳ ಮುಂದೆ ಇರೋಂಥ ಜ್ಯೂಸ್ ಅವ್ರಿಗೆ ನಾವು ಆ ಹಣ್ಣನ್ನು ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಬೈ ಮಾಡ್ತಾರೆ.
ಹ್ಞೂ ಓಕೆ.
ಸೊ ನನಗಂತೂ ತುಂಬ ಕಾನ್ಫಿಡೆನ್ಸ್ ಇದೆ. ಆ ಕಾನ್ಫಿಡೆನ್ಸಿಂದನೇ ನಾನು ನಮ್ಮ ಜಮೀನಲ್ಲಿ ಇವಾಗ ಪ್ಲಾಂಟೇಷನ್ ಮಾಡೋಕ್ಕೆ ಮುಂದೆ ಬಂದಿರೋದು.
ಹಾಂ ಹಾಂ.
ಸೊ ತುಂಬ ಈಸಿ ಇದೆ, ಹೊಸ ಕ್ರಾಪ್ ಆಗಿರೋದ್ರಿಂದ ತುಂಬ ಈಸಿ ಇದೆ ಮಾರಕ್ಕೆ. ಮತ್ತು ಇದ್ರದ್ದು ಒಂದು ಬಿಗ್ಗೆಸ್ಟ್ ಅಡ್ವಾಂಟೇಜ್ ಏನಂದರೆ ಇದ್ರ ಕೀಪಿಂಗ್ ಕ್ವಾಲಿಟಿ ಬಂದು twenty to twenty five days.
ಹ್ಞೂ
ನೀವು ಕಾಯಿ ಕಿತ್ತ ಮೇಲೆ ಇಪ್ಪತ್ತೈದು ದಿನ ತನಕ ಇಡ್ಬೋದು ಎಲ್ಲ ವೆರೈಟಿನೂ.
ಎಲ್ಲ ವೆರೈಟಿನೂ.
ಇದೇನಂದರೆ ನೋಡಿ, ಇದನ್ನ ಇದನ್ನ ಆ್ಯಕ್ಚುಲಿ ಇಂಗ್ಲೀಷಲ್ಲಿ ಏನಂತಾರೆ ಅಂದರೆ ಸ್ಟೋನ್ ಆ್ಯಪಲ್ ಅಂತ ಕರೀತಾರೆ.
ಹಾಂ. ಓಕೆ.
ಅದ್ರ ಶೆಲ್ ಬಂದು ನಿಮಗೆ ಒಂದು ಸ್ಟೋನ್ ಅಷ್ಟು ಗಟ್ಟಿ ಅಂತ, ಅಷ್ಟು ತಿಕ್ಕಿರುತ್ತೆ.
ಹ್ಞೂ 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 ಹ್ಞೂ.
ಸೊ ಇಪ್ಪತ್ತೈದು ದಿನ ಕೀಪಿಂಗ್ ಕ್ವಾಲಿಟಿ ಇದೆ.
ಓಕೆ.
ಸೊ ಹಾಗಾಗಿ ಇದು ಮಾರ್ಕೆಟಿಂಗ್ ಮಾಡೋದು ತುಂಬ ಸುಲಭ ಅಂತ ಹೇಳ್ತೀನಿ. ಯಾರು ಮತ್ತು ಇವತ್ತು ನಿಮಗೆ ಗೊತ್ತಿರೋಂಗೆ ಪ್ರತಿಯೊಬ್ಬರು ಹೆಲ್ತ್ ಕಾನ್ಷಿಯಸ್ ಆಗ್ತಾ ಇದ್ದಾರೆ, ಪ್ರತಿಯೊಬ್ಬರು ಆರೋಗ್ಯದ ಕಡೆಗೆ ಗಮನ ಹರಿಸ್ತಾ ಇದ್ದಾರೆ.
ಹಾಂ ಹಾಂ.
ಸೊ ಇದ್ರ ಬೆನಿಫಿಟ್ಗಳನ್ನ ತಿಳ್ಕೊಂಡ ನಂತರ ಜನ ಇದನ್ನು ಆ್ಯಕ್ಚುಲಿ ಹೊಟ್ಟೆಯ ಡಾಕ್ಟರ್ ಅಂತ ಕರೀತಾರೆ, ಡಕ್ ಗಟ್ ಡಾಕ್ಟರ್ ಅಂತ ಕರೀತಾರೆ. ಸೊ ನಮ್ಮ ಇಂಡೈಜೆಷನ್ ಇರ್ಬೋದು, ಲೂಸ್ ಮೋಷನ್ಸ್ ಇರ್ಬೋದು, ಸೊ ಆಯುರ್ವೇದದಲ್ಲಿ ಬಹಳ ವಿಷಯಗಳಿಗೆ ಇದು ಯೂಸ್ ಆಗುತ್ತೆ. ಸೊ ಜನರಿಗೆ ಬೇಗ ರೀಚ್ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ನನಗಂತೂ ಇದೆ.
ಅದರ ಅರಿವು ಈಗಲಿಂದನೇ ಮೂಡಿಸ್ಬೇಕು ನಾವು.
ಈಗಲೇ ಶುರು ಆಗಿದೆ. ಈಗ ನೋಡಿ, ಈಗ ಈ ವರ್ಷ ಆಲ್ರೆಡಿ ನಾರ್ತ್ ಇಂಡಿಯಾದಿಂದ ಬಂದಿದೆ. ನಾನು ನೋಡಿದಾಗ ನಾನು ಅದಾದ್ಮೇಲೆ ಮೂರ್ನಾಲ್ಕು ಸಲ ಅಬ್ಸರ್ವ್ ಮಾಡಿದೆ, ಹೊಸ ಸ್ಟಾಕ್ ಬರ್ತಾ ಇತ್ತು, ಖಾಲಿ ಆಗ್ತಾ ಇತ್ತು.
ಹ್ಞೂ ಹ್ಞೂ
ಈಗ ಯಾರು ತಗೊಂತಾ ಇದ್ರು? ಮೋಸ್ಟ್ಲಿ ಇಲ್ಲಿರೋಂಥ ನಾರ್ತ್ ಇಂಡಿಯಾದವ್ರಿಗೆ ಅದು ಗೊತ್ತಿರೋದ್ರಿಂದ ಅವ್ರು ತಗೊಂತಿರ್ಬೋದು. ಸೌತ್ ಇಂಡಿಯಾಗೆ ಈಗ ಆಲ್ಮೋಸ್ಟ್ ಈಗ ಎಲ್ಲ ಪೇಪರ್ಗಳಲ್ಲೂ ಆರ್ಟಿಕಲ್ಸ್ ಬರ್ತಾ ಇದೆ.
ಹ್ಞೂ ಹ್ಞೂ.
ಸೊ ನಮ್ಮ ಕೈಲಾಗಿಂಗೆ ನಾವು ಪುಷ್ ಮಾಡ್ತಾ ಇದ್ದೀವಿ. ಇನ್ನು ಇನ್ನು ಮೂರು ವರ್ಷದೊಳಗಡೆ ಹಂಡ್ರೆಡ್ ಪರ್ಸೆಂಟ್ ಇದು ಮಾರ್ಕೆಟಿಂಗ್ ಆಗುತ್ತೆ. ಮತ್ತು ಮುಂದಿನ ವರ್ಷ ನಾನೇ ಈಗ ಗಿಡ ತಂದ ಹಾಗೆ ಫ್ರೂಟ್ನ ತಂದು ನಮ್ಮ ಜ್ಯೂಸ್ ಮೇಕರ್ಸ್ಗಳು ಕೊಡಬೇಕು ಅಂತ ಸಮ್ಮರಲ್ಲಿ ಪ್ಲಾನ್ ಮಾಡ್ತಾ ಇದ್ದೀನಿ.
ಹಾಂ. ಓಕೆ.
ಸೊ ಈಸಿ ಇದೆ ನನ್ನ ಪ್ರಕಾರ, ಸೋಷಿಯಲ್ ಮೀಡಿಯಾದಲ್ಲಿ ಈಸಿ ಇದೆ.
ಇದು ಸಮ್ಮರಲ್ಲಿ ಬರುತ್ತೆ.
ಸಮ್ಮರ್ ಫ್ರೂಟ್ ಇದೆ ಆ್ಯಕ್ಚುಲಿ.
ಹ್ಞೂ ಹ್ಞೂ ಹ್ಞೂ. ದೇಹ ತಂಪಾಗಲಿ ಅನ್ನೋ ಒಂದು ಕಾರಣ ಇರ್ಬೋದು ಅಲ್ವಾ?
ಮತ್ತು ಇಂಡೈಜೆಷನ್ಗೆ ಭಾಳ ಒಳ್ಳೆಯದು.
ಹಾಂ ಹಾಂ.
ನೀವು ಗೂಗಲ್ ಇವತ್ತು ಇವತ್ತೇನಂದರೆ ಬರೀ ಬಾಯಿ ಮಾತಿಂದ ಹರಡಿರೋಂಥ ವಿಷಯ ಅಲ್ಲ. ನೀವು ಗೂಗಲಲ್ಲಿ ನೋಡಿದ್ರೆ ಬಿಲ್ವದ ಮೇಲೆ ಬಹಳಷ್ಟು ರಿಸರ್ಚ್ಗಳಾಗಿದೆ, ಬಹಳಷ್ಟು ನಿಮಗೆ ಅದರದ್ದು ಹೆಲ್ತ್ ಕಂಡೀಷನ್ಸ್ ನಿಮ್ಗೆ ಅದ್ರಲ್ಲಿ ಸಿಗುತ್ತೆ.
ಓಕೆ. ಹಾಂ ಸರ್.
ಪ್ರತಿಯೊಬ್ಬರು ಜನನೂ ಗೂಗಲಲ್ಲಿ ಸರ್ಚ್ ಮಾಡ್ಬೋದು ಅದನ್ನು. ನಾನು ಈ ಈ ಇದನ್ನು ಗಮನಿಸೋಕೆ ಶುರು ಮಾಡಿದ್ಮೇಲೆ ನಾನು ಸೈನ್ ಸೈಂಟಿಸ್ಟ್ಗಳ ಹತ್ರ ಮಾತಾಡಿದಾಗ, ಸೊ ನಾರ್ತ್ ಇಂಡಿಯಾದಲ್ಲಿ ಹತ್ತು ವರ್ಷಗಳಿಂದ ಮಳೆನೇ ಬರದೇ ಇರೋಂಥ ಕಡೆ ಹೈಯೆಸ್ಟ್ ಈಲ್ಡಿಂಗ್ ಇದೆ.
ಹ್ಞೂ ಹ್ಞೂ.
ಸೊ ಇಲ್ಲಿ ನಮಗೆ ನಮ್ಮ ರೈತರುಗಳು ಒಂದು ವರ್ಷ ಇದನ್ನು ಡ್ರಿಪ್ಪಲ್ಲಿ ಮಿನಿಮಮ್ ವಾಟರ್ನ ಕೊಟ್ಟು ಮೇಂಟೈನ್ ಮಾಡ್ಕೊಂಡ್ರೆ ಇದು ನೂರಾರು ವರ್ಷ ನಮ್ಮನ್ನು ಕಾಪಾಡುತ್ತೆ. ಒಂದು ಬಿಲ್ಲುವನ್ನ ನೀವು ನೋಡಿರ್ತೀರ, ಎಲ್ಲಿ ಎಲ್ಲಿ ವೆರಿ ಡ್ರೈ ಲ್ಯಾಂಡ್ ಇರುತ್ತೆ ದೇವಸ್ಥಾನಗಳ ಹತ್ರ ಹಾಕಿರ್ತಾರೆ, ಅವ್ರು ಯಾರೂ ಮೇಂಟೈನೇ ಮಾಡಲ್ಲ. ಬಟ್ ಅಷ್ಟು ಎತ್ತರದಲ್ಲಿ ಮರ ಯಾವಾಗಲೂ ಹೆಲ್ದಿ ಆಗಿರುತ್ತೆ.
ಹಾಂ. ಹೌದು.
ಸೊ ಇದು ತುಂಬ ಒಂದು ಬರಡು ಭೂಮಿನಲ್ಲಿ ಅದ್ಭುತವಾಗಿ ಬರೋಂಥ ಒಂದು ಕ್ರಾಪು. ಸೊ ಏನೂ ಬೆಳೆಯೋಕ್ಕಾಗಲ್ಲ ಅಂತ ಬಿಟ್ಟಿರೋ ಅಂಥ ನಾನು ಒಬ್ಬರು ವಿಜ್ಞಾನಿ ಹೇಳೋ ಪ್ರಕಾರ ಕರ್ನಾಟಕದಲ್ಲಿ ಹೈಯೆಸ್ಟು ಬಂಜರು ಭೂಮಿ ನಮ್ಮ ಉತ್ತರ ಕರ್ನಾಟಕದಲ್ಲಿದೆ.
ಹಾಂ ಹಾಂ ಹಾಂ.
ಯುಟಿಲೈಸ್ ಆಗ್ತಾ ಇಲ್ಲ, ತುಂಬ ಕಮ್ಮಿ ನೀರಿರುತ್ತೆ, ಅಲ್ಲಿರೋ ಸಮ್ಮರ್ಗೆ ಅದು ಮ್ಯಾಚ್ ಆಗ್ತಾ ಇರಲ್ಲ.
ಹೌದು.
ಸೊ ಇದಕ್ಕೆ ಅರ್ಧ ಇಂಚ್ ನೀರಿದ್ರು ಕೂಡ ತುಂಬ ಸಿಂಪಲ್ ಡ್ರಿಪ್ ಇರಿಗೇಷನ್ ಮೆಥಡಲ್ಲಿ ಒಂದು ಸಮ್ಮರನ್ನು ನಾವು ದಾಟಿಸಿದ್ರೆ ಇನ್ ಲೈಫ್ ಲಾಂಗ್ ಅದು ನಮಗೆ ರಿಟರ್ನ್ಸ್ ಕೊಡ್ತಾ ಹೋಗುತ್ತೆ.
ಹ್ಞೂ
ವಿತ್ ಆಮೇಲೆ ಇದ್ರದ್ದು ಬಿಗ್ಗೆಸ್ಟ್ ಅಡ್ವಾಂಟೇಜ್ ಇನ್ನೊಂದೇನೆಂದರೆ ಯಾವ ಔಷಧಿನೂ ಕೇಳಲ್ಲ, ಅಂಥ ರಸ ರಾಸಾಯನಿಕಯುಕ್ತ ಗೊಬ್ಬರಗಳು ಕೇಳಲ್ಲ.
ಹ್ಞೂ. ಹಾಂ.
ನಮಗೆ ಅದ್ರ ಎಲೆಗಳೇ ನಮಗೆ ಮೊದಲು ತುಂಬ ಬೇರೆ ಗಿಡಗಳಿಗೆ ಒಳ್ಳೆಯ
ಓಕೆ.
ಸ್ಪ್ರೇಗಾಗಲಿ ಅಥವಾ ಗೊಬ್ಬರಕ್ಕಾಗಲಿ ನಮಗೆ ತುಂಬ ಬಿಲ್ಪತ್ರೆ ಹೆಲ್ಪ್ ಮಾಡುತ್ತೆ.
ಹಾಂ ಸರ್, ಯಾವುದೇ ಕೀಟಗಳು ಕೂಡ ಹಾನಿ ಮಾಡಲ್ಲ ಬೇಗ ಬಂದು. ಬೇರೆ ಗಿಡಕ್ಕೆ ಇದರ ಒಂದು ಸ್ಪ್ರೇ ಮಾಡ್ಬೋದು.
ಇದನ್ನು ಈಗ ಎಷ್ಟೋ ಜನ ಕಷಾಯ ಮಾಡ್ತಾರೆ, ಬೇವಿನ ಕಷಾಯ ಮಾಡ್ದಂಗೆ ಬಿಲ್ಪತ್ರೆ ಕಷಾಯ ಕೂಡ ಬೇರೆ ಗಿಡಗಳಿಗೆ ಆರ್ಗ್ಯಾನಿಕಲಿ ಗ್ರೋ ಮಾಡೋ ಅಂಥವ್ರು ಇದು ಬಿಲ್ಪ ಬಿಲ್ಪತ್ರೆ ಕಷಾಯ ಕೂಡ ಟ್ರೈ ಮಾಡ್ಬೋದು,
ಹಾಂ ಹೌದು, ಕಷಾಯ ಮಾಡಿ ಸ್ಪ್ರೇ ಮಾಡ್ಬೋದು. ಎಕರೆಗಟ್ಟಲೆ ಹಾಕೋಬೋದಾ ನಮ್ಮ ಕರ್ನಾಟಕದಲ್ಲಿ?
ಖಂಡಿತ ಹಾಕ್ಬೋದು ಸರ್.
ಈಗ ಉತ್ತರ ಕರ್ನಾಟಕ ನೀವು ಹೇಳಿದ್ರಲ್ಲ.
ಈಗ ಈಗ ನೀವು ಕನ್ನಡದಲ್ಲಿ ವಿಡಿಯೋಗಳು ಈಗ ಕಮ್ಮಿ ಇದೆ. ನೀವು ಜಸ್ಟ್ ಇವಾಗ ಯೂಟ್ಯೂಬಲ್ಲಿ ನಾರ್ತ್ ಇಂಡಿಯಾದಲ್ಲಿ ಜಸ್ಟ್ ಬೇಲ್ ಫ್ರೂಟ್ ಅಂತ ನೀವು ಸರ್ಚ್ ಮಾಡಿದ್ರೆ ಅದನ್ನು ಜ್ಯೂಸ್ ಮಾಡೋದು ಹೆಂಗೆ, ಪ್ರೊಸೆಸ್ ಮಾಡೋದು ಹೆಂಗೆ ನೋಡಿದ್ರೆ ನಿಮ್ಗೆ ನೂರಾರು ವಿಡಿಯೋಗಳಿದೆ.
ಹ್ಞೂ
ಅಲ್ಲಿ ನಿಮಗೆ ನೂರಾರು ಫಾರ್ಮರ್ಸ್ಗಳು ಬೆಳೆದಿರೋ ಅಂಥದ್ದು ಕಾಣುತ್ತೆ.
ಹ್ಞೂ ಹ್ಞೂ
ಇದೇ famous V N R nursery ಅವರು ಕೂಡ ಇದನ್ನು ಡೆವಲಪ್ ಮಾಡಿದ್ದಾರೆ. V N R nursery C B N ಅಲ್ಲಿ ತುಂಬ ಫೇಮಸ್ಸು.
ಹ್ಞೂ
ಅವರು ಕೂಡ ಎಲ್ಲ ವೆರೈಟಿಗಳನ್ನು ಮಾಡಿ ನಾರ್ತ್ ಇಂಡಿಯಾ ಪೂರ್ತಿ ತುಂಬ ಚೆನ್ನಾಗಿ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ನಾನು ಕೇಳೋದ ಪಟ್ಟಿಗೆ ಎ ಕೆ ಸಿಂಗ್ ಅವರು ಹೇಳೋದು, ಕರ್ನಾಟಕ ನಾವು ಸ್ವಲ್ಪ ಲೇಟಾಗಿ ಹೋಗಿದ್ದೀವಿ, ಅವ್ರ ಕಡೆಯಿಂದ ಸುಮಾರು ಸ್ಟೇಟ್ಗಳಿಗೆ ಆಲ್ರೆಡಿ ಕವರ್ ಆಗಿದೆ. ನಾನು ಕರ್ನಾಟಕ, ಕೇರಳ, ತಮಿಳುನಾಡು ಸ್ವಲ್ಪ ಹಿಂದೆ ಉಳಿದಿದೆ. ಬಟ್ ಇಲ್ಲಿಂದ ಮುಂದಕ್ಕೆ ಪುಷ್ ಮಾಡೋಣ ಅಂತ ನಮಗೂ ಮನಸ್ಸಿದೆ.
ಓಕೆ ಸರ್, ಓಕೆ. ಇದು ಬೆಳೆದಾದ್ಮೇಲೆ ಸುಮ್ಮನೆ ಮರ ಆಗಿ ಬಿಟ್ಬಿಡ್ಬೇಕಾ, ಇಲ್ಲ ಇದನ್ನೂ ಪ್ರೂನಿಂಗ್ ಏನಾದ್ರು ಮಾಡಬೇಕಾ?
ಇದೇನಂದರೆ ಬೈ ಬೇಸಿಕಲಿ ನ್ಯಾಚ್ ನೇಚರಲ್ಲಿ ಇದೇನಂದರೆ ಒಂದು ಎಂಟರಿಂದ ಹತ್ತಡಿ ಬೆಳೆಯುವಂಥ ಮೀಡಿಯಮ್ ಟ್ರೀ. ನಮ್ಮ ನಾರ್ಮಲ್ ನಾಟಿ ಬಿಲ್ವ ಆದರೆ ಹತ್ತಡಿ, ಹನ್ನೆರಡು ಅಡಿ, ಹದಿನೈದು ಅಡಿ ತನಕ ಹೋಗುತ್ತೆ.
ಮಾಮೂಲಿ ದೊಡ್ಡ ಮರ ಆಗುತ್ತೆ.
ಇದು ನಿಮಗೆ ಮೀಡಿಯಮ್ ಸೈಜ್ ಟ್ರೀಗಳೇ ಆಗಿರ್ತವೆ.
ಓಕೆ.
ಆ್ಯಂಡ್ ಪ್ಲಕ್ ಮಾಡೋದು ಕೂಡ ಒಂದು ಗಳ ಕೊಕ್ಕೆ ಇದ್ದರೆ ಈಸಿಯಾಗಿ ಪ್ಲಕ್ ಮಾಡ್ಬೋದು.
ಹಾಂ ಹಾಂ. ನೀವು ಎಲ್ಲಿಂದ ತರಿಸಿದ್ದು ಈ ಗಿಡಗಳನ್ನ?
ಇದರಲ್ಲಿ ಗೋಮಯಾಶಿ ಬಂದು ನಾವು ಗುಜರಾತಿಂದ ತರಿಸಿದ್ದು, ನರೇಂದ್ರ ಬೇಲ್ ಬಂದು ವಾರಣಾಸಿಯಿಂದ ತರಿಸಿದ್ದು.
ಹ್ಞೂ ಹ್ಞೂ
ಸೊ ಭಾಳ ಶ್ರಮ, ಟೆಕ್ನಿಕಲ್ ಇಶ್ಯೂಸ್ ಇದ್ದಿದ್ದು ಇದ್ದರೂ ಕೂಡ ನಾವು ಎರಡೆರಡು ಲಾರಿ ಮಾಡಿ ಮಧ್ಯದಲ್ಲಿ ಒಂದು ಕಡೆ ಹಾಲ್ಟ್ ಮಾಡಿ ಗೊತ್ತಾಯ್ತು ನಮ್ಗೆ. ಆಮೇಲೆ ಯಾಕೆ ಇದು ಈಸಿಯಾಗಿ ಬಂದಿಲ್ಲ ಅನ್ನೋದು ನಮಗೆ ನಾವು ಲೋಡ್ ತರಿಸಿದಾಗ ಗೊತ್ತಾಯಿತು.
ಹಾಂ
ಎರಡು ಸಾವಿರದ ಇನ್ನೂರು ಕಿಲೋಮೀಟ್ರ್ ಟ್ರಾವೆಲ್ ಮಾಡಿ ಬರಬೇಕಾದ್ರೆ ಕೆಲವು ಅದರದ್ದೇ ಆದ ರಿಸ್ಟ್ರಿಕ್ಷನ್ಸ್ ಇತ್ತು. ಅದನ್ನು ದಾಟಿ ನಾವು ತರಿಸಿ ಈಗ ಅದನ್ನು ಏನು ಸ್ವಲ್ಪ ಟ್ರಾನ್ಸ್ ಟ್ರಾನ್ಸ್ಪೋರ್ಟಲ್ಲಿ ಸೋತಿರುತ್ತೋ ಅದನ್ನು ಪುನಃ ಹರ್ಷಗೊಳಿಸ್ತಾ ಇದ್ದೀವಿ ಅಷ್ಟೇ.
ಹ್ಞೂ ಹೌದು.
ಇವಾಗ
ಹಾಂ ಸರ್, ಎಷ್ಟು ತರಿಸಿದ್ರಿ?
ಮೂರು ಸಾವಿರ ಗಿಡಗಳನ್ನು ತರಿಸಿ ಟೋಟಲ್ ಏಳು ಸಾವಿರ ಗಿಡ ಬಂದಿದೆ. ಏಳು ಸಾವಿರ ಗಿಡದಲ್ಲಿ ನಾಲ್ಕು ಸಾವಿರ ಗಿಡ ಆಲ್ರೆಡಿ ನಮ್ಮ ಲೈಕ್ ಮೈಂಡೆಡ್ ಪೀಪಲ್ ಆರ್ಡರ್ ಕೊಟ್ಟಿದ್ದು ಯೂನಿವರ್ಸಿಟಿಗಳೆಲ್ಲದಕ್ಕೂ ಡಿಸ್ಟ್ರಿಬ್ಯೂಟ್ ಮಾಡಿ ಇನ್ನೂ ಮೂರು ಸಾವಿರ ಗಿಡಗಳು ನಾವು ಇವಾಗ ಇಂಡಿವಿಜುವಲ್ ಆಗಿ ಮತ್ತು ಫಾರ್ಮರ್ಸ್ ಕೊಡಬೇಕಂತ ಮಾಡಿದ್ದೀವಿ.
ಓಕೆ, ಅಂದರೆ ಬೇಡಿಕೆ ಇದೆ, ಬಂದವರೆಲ್ಲ ಕೇಳ್ತಾ ಇದ್ದಾರೆ.
ಬೇಡಿಕೆ ಬೇಡಿಕೆ ಈಗ ನಾನು ಹೇಳ್ದಂಗೆ ಆರು ತಿಂಗಳಿಂದ ಇದೊಂದು ಗ್ರೂಪಲ್ಲಿ ಡಿಸ್ಕಷನ್ ಆಗ್ತಾ ಇದ್ದಿದ್ದರಿಂದ ಅಲ್ಲಿ ಆರ್ಡರ್ ಇದ್ದಿದ್ದು ಸೇರಿಸಿ ನಾವು ಎಕ್ಸ್ಟ್ರಾ ಗಿಡಗಳನ್ನು ಒನ್ ಡೇ ಗಾಡಿನಲ್ಲಿ ತರಿಸೋದು ಪ್ಲಾನ್ ಮಾಡಿ.
ಹಾಂ ಸರ್, ಹೆಂಗೆ ಕೊಡ್ತಾಯಿದ್ದೀರಿ ಸರ್ ಒಂದು ಗಿಡದ ರೇಟ್ ಏನು ಸರ್?
ಈಗ ಇಲ್ಲಿ ನಾವು ರೀಟೇಲಲ್ಲಿ ಒಂದು ಎರಡು ಗಿಡ ತಗೊಳ್ಳೋರಿಗೆ ಮುನ್ನೂರು ರೂಪಾಯಿ ಕೊಡ್ತಾ ಇದ್ದೀವಿ. ರೈತರು ಬಂದರೆ ಟೂ ಫಿಫ್ಟಿ ತನಕ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಅಂದರೆ ಒಂದು ಎಕರೆಗೆ ನಾನು ಹಾಕೋತೀನಿ ಅಂತಂದರೆ ನೀರಿಲ್ಲ, ಮಳೆ ಆಶ್ರಿತ ಪ್ರದೇಶ, ಒಂದು ಎಕರೆಗೆ ಎಷ್ಟು ಇಡ್ಸುತ್ತೆ ಇದು ಗಿಡ?
ಇದು ಆ್ಯಕ್ಚುಲಿ ಇದನ್ನು ಹೈ ಡೆನ್ಸಿಟಿ ಪ್ಲಾಂಟೇಷನ್ ಮಾಡ್ಬೋದು, ಟ್ವೆಂಟಿ ಬೈ ಟ್ವೆಂಟಿ ಮಾಡ್ಬೋದು, ಇಲ್ಲ ತರ್ಟಿ ಬೈ ತರ್ಟಿ ಮಾಡಿ ಮಧ್ಯೆ ಇಂಟರ್ ಕ್ರಾಪ್ ಕೂಡ ಪ್ಲಾನ್ ಮಾಡ್ಬೋದು.
ಹ್ಞೂ
ಬಟ್ ಟ್ವೆಂಟಿ ಬೈ ಟ್ವೆಂಟಿ ಮಾಡಿದ್ರೆ ಇಂಟರ್ ಕ್ರಾಪ್ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ. ಸೊ ಇದನ್ನೇ ನೀವು ಕಂಪ್ಲೀಟ್ ಕಮರ್ಷಿಯಲ್ ಆಗಿ ಗ್ರೋ ಮಾಡ್ಬೋದು ಟ್ವೆಂಟಿ ಬೈ ಟ್ವೆಂಟಿನಲ್ಲಿ.
ಕಷ್ಟ ಆಗುತ್ತೆ. ಓಕೆ, ಮಧ್ಯೆ ಏನಾದ್ರು ಬೆಳಿತೀನಿ ಅಂತಂದರೆ ಮೂವತ್ತು ಮೂವತ್ತರಲ್ಲಿ ಹಾಕೊಂಡ್ರೆ ಉತ್ತಮ.
ಮೂವತ್ತು ಮೂವತ್ತು ಹಾಕೊಂಡ್ರೆ ಮಧ್ಯದಲ್ಲಿ ಸ್ವಲ್ಪ ನೀರಿತ್ತು ಒಂದು ಇಂಚು, ಇದನ್ನು ಹಾಕಿ ಮಧ್ಯೆ ಏನಾದ್ರು ಬೆಳಿತೀನಿ ಅಂತಂದಾಗ ಒಂದು ತರ್ಟಿ ಬೈ ತರ್ಟಿ ಮಾಡಿದ್ರೆ ಮಧ್ಯೆ ಏನಾದ್ರು ಬೆಳಿಬೋದು.
ಹಾಂ
ನಾನು ಒಂದಷ್ಟು ಫೋಟೋ ಶೇರ್ ಮಾಡ್ತೀನಿ, ಅದನ್ನು ರೈತರು ನೋಡಿದ್ರೆ ಇದು ಯಾವ ಥರ ಬೆಳೆಯುತ್ತೆ, ಅದು ಟಾಪ್ ಇಯರ್ ಹೆಂಗಾಗತ್ತೆ ಅನ್ನೋದನ್ನು ನೀವು ಆ ಫೋಟೋದಲ್ಲೇ ನೀವು ಅಬ್ಸರ್ವ್ ಮಾಡ್ಬೋದು.
ಹಾಂ ಹಾಂ ಓಕೆ, ಇದು ನಾರ್ತ್ ಇಂಡಿಯಾದಲ್ಲಿ ಅತಿ ಹೆಚ್ಚು ಬೆಳೆದಿರೋ ಇದರ ಎಕರೆಗಟ್ಟಲೆ.
ನಾನು ನಾನು ಹೇಳಿದೆ ಆಗಲೇ ನಂಗೆ ನಂಗೆ ಹೇಳ್ದಂಗೆ ರಾಜಸ್ಥಾನದಲ್ಲಿ ಎರಡು ಸಾವಿರ ಗಿಡನ ಒಬ್ಬರೇ ರೈತರು ಬೆಳೆದಿದ್ದಾರೆ.
ಹ್ಞೂ ಹ್ಞೂ ಒಬ್ಬರೇ ರೈತರು ಎಷ್ಟು ಎಕರೆಯಲ್ಲಿ?
ಅವ್ರದ್ದೇ ಒಂದು ಬ್ರ್ಯಾಂಡ್ ಮಾಡಿ ನಾಟಿ ಗಿಡಗಳನ್ನು ಬೆಳೆದಿದ್ದಾರೆ.
ಹಾಂ
ಅವರ ಅಡ್ವೈಸ್ ಅವ್ರ ಹತ್ರ ಮಾತಾಡಿದಾಗ ನಾನು ತಿಳ್ಕೊಂಡಿದ್ದೇನೆಂದರೆ, ಸಿನ್ಸ್ ಅದು ಮರುಭೂಮಿ ಆಗಿರೋದ್ರಿಂದ ಮತ್ತು ಅಲ್ಲಿ ಸಾಯಿಲ್ ಕಂಡೀಷನ್ ಚೇಂಜ್ ಇರೋದ್ರಿಂದ ಅವರು ಒಂದು ಗಿಡಕ್ಕೆ ಐದಡಿ ಐದಡಿ ಪಿಟ್ ಹೊಡಿತಾರೆ.
ಹಾಂ ಹಾಂ ಹಾಂ
ಐದಡಿ ಐದಡಿಗೂ ವರ್ಮಿ ಕಾಂಪೋಸ್ಟ್ ತುಂಬ್ತಾರೆ.
ಹಾಂ ಹಾಂ
ಆ ವರ್ಮಿ ಕಾಂಪೋಸ್ಟಲ್ಲಿ ಪ್ಲಾಂಟ್ ಮಾಡ್ತಾರೆ.
ಹಾಂ
ಸೊ ಫಸ್ಟ್ ಒಂದು ವರ್ಷ ಐದಡಿ ಐದಡಿ ಪಿಟ್ಟಲ್ಲಿ ಅದು ಬೇರು ಒಂದು ಸಲ ಎಸ್ಟಾಬ್ಲಿಷ್ ಆದಮೇಲೆ ಅದು ಮರುಭೂಮಿ ಆದರೂ ಕೂಡ ಅಲ್ಲಿ ಬರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ನಾವು ನಮ್ಮಲ್ಲೆಲ್ಲ ಒಂದು ಟೂ ಬೈ ಟೂ ಪಿಟ್ ಮಾಡಿ ಒಳ್ಳೆ ಪಾಟಿಂಗ್ ಮಿಕ್ಸನ್ನು ಪ್ಲಾಂಟಿಂಗ್ ಮಾಡಿ ಹಾಕಿ ಆರರಿಂದ ಒಂದು ಆರು ತಿಂಗಳಿಂದ ಒಂದು ವರ್ಷ ತನಕ ಡ್ರಿಪ್ ಇರಿಗೇಷನಲ್ಲಿ ವಾಟ್ರಿಂಗ್ ಮಾಡಿ ಸೆಟ್ಲ್ ಮಾಡಿದ್ರೆ ಆಮೇಲೆ ಮಳೆ ಆಶ್ರಿತದಲ್ಲೇ ಬದುಕ್ಬಿಡುತ್ತೆ.
ಹ್ಞೂ ಹ್ಞೂ
ಮಳೆ ಇಲ್ಲ ಅಂತನ್ನೋರು ಸಮ್ಮರಲ್ಲಿ ಕೆಲವು ದಿನಗಳಲ್ಲಿ ನಮ್ಗೆ ಗೊತ್ತಾಗತ್ತೆ, ನೀರು ಬೇಕು ಅನ್ಸರೆ ಕೊಡ್ಬೋದು, ಇಲ್ಲ ಅಂದರೆ ತನ್ನಂತಾನೇ ಅದು ಸಸ್ಟೈನ್ ಆಗುತ್ತೆ.
ನಾಟಿ ಗಿಡಗಳು ಅಂದರೆ ಎಷ್ಟು ವರ್ಷಕ್ಕೆ ಅದು ಈಲ್ಡ್ ಬರುತ್ತೆ?
ಈಗ ನೋಡಿ, ನಾಟಿ ಗಿಡಗಳು ನಮಗೆ ಕಾಶಿಮಠ್ ಸರ್ ಅಂತ ಒಬ್ರು ಇದ್ದಾರೆ, ಅವರು ಅವರೆಲ್ಲೇ ಫ್ರೂಟ್ಸ್ ತಂದರು ಅದನ್ನು ಬೀಜ ಮಾಡಿ ಕಳಿಸ್ತಾರೆ, ಅದನ್ನು ನಾವು ರೆಡಿ ಮಾಡಿ ಕೊಡ್ತಾ ಇದ್ದೀವಿ. ಬಟ್ ನಾಟಿ ಗಿಡ ನಾನು ಕೇಳ್ಪಟ್ಟಂಗೆ ಹತ್ತು ವರ್ಷ ಆಗುತ್ತೆ ಈಲ್ಡಿಂಗಿಗೆ.
ಹಾಂ ಹಾಂ ಓಕೆ.
ಹಂಗಾಗಿ ಈಗಿನ ರೈತರುಗಳಿಗೆ ನಾವು ನಾಟಿ ಗಿಡ ಸಜೆಸ್ಟ್ ಮಾಡಲ್ಲ.
ಹಾಂ
ದೇವಸ್ಥಾನಗಳಿಗೆ ಮತ್ತೊಂದು ಕಡೆಗೆ ನಾಟಿ ಗಿಡಗಳನ್ನು ಕೊಡ್ತೀವಿ. ರೈತರಿಗೆ ಗ್ರಾಫ್ಟ್ ಆಗಿ ಬಂದಿರೋದ್ರಿಂದ ಈ ಗಿಡಗಳೇ ಬೆಸ್ಟ್.
ಹಾಂ ಹಾಂ
ಮೂರು ವರ್ಷಕ್ಕೆ ಈಲ್ಡಿಂಗ್ ಶುರು ಆಗುತ್ತೆ.
ಮೂರು ವರ್ಷಕ್ಕೆ ಈಲ್ಡಿಂಗ್ ಶುರು ಆಗುತ್ತೆ, ನೂರಾರು ವರ್ಷ ಇರುತ್ತೆ ಅಂತೀರಲ್ಲ, ಗ್ರಾಫ್ಟಿಂಗ್ ಗಿಡಗಳಿಗೆ ಅಷ್ಟೊಂದು ಲೈಫ್ ಇರಲ್ಲ ಅಂತಾರೆ.
ಹೌದು, ಕೆಲವು ಕೆಲವು ಹೈಬ್ರಿಡೈಸೇಷನ್ ಮತ್ತು ಗ್ರಾಫ್ಟಿಂಗ್ ಗಿಡಗಳು ನಮ್ಮ ನಾರ್ಮಲ್ ಪ್ಲಾಂಟ್ಗಳಲ್ಲಿ ಬಂದಾಗ ಇಲ್ಲ ಅಂತ ಹೇಳ್ಬೋದು. ಇದು ಆಲ್ರೆಡಿ ನಾರ್ತಲ್ಲಿ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಗ್ರಾಫ್ಟ್ ಮಾಡಿ ಇದು ಸೆಲ್ಫ್ ಸಸ್ಟೈನಿಟಿ ಸಸ್ಟೈನಬಲ್ ತುಂಬ ಚೆನ್ನಾಗಿರೋದ್ರಿಂದ ಇದು ನೂರಾರು ವರ್ಷ ಬರುತ್ತೆ ಅನ್ನೋ ಕಾನ್ಫಿಡೆನ್ಸ್ ಅವರು ಕೊಡ್ತಾರೆ, ನಮಗೂ ಅನ್ನಿಸ್ತಾ ಇದೆ.
ಹಾಂ ಹಾಂ ಗ್ರಾಫ್ಟಿಂಗ್ ಗಿಡನೇ ನೂರಾರು ವರ್ಷ ಬಂದರೆ ಇನ್ನು ನಾಟಿ ಗಿಡ ಇನ್ನೂ ಜಾಸ್ತಿ ಬರುತ್ತೆ.
ಅದಿರುತ್ತೆ ಇನ್ನೂರು ಮುನ್ನೂರು ವರ್ಷ ಬದುಕುತ್ತೆ ನಾಟಿ ಗಿಡಗಳು. ಬಟ್ ನಾಟಿ ಗಿಡ ಹತ್ತು ವರ್ಷ ಕಾಯಬೇಕು.
ಹಾಂ ಹಾಂ ಹತ್ತು ವರ್ಷ ಕಾಯಬೇಕು, ಅದರಿಂದ ಈಲ್ಡು ಎಕ್ಸ್ಪೆಕ್ಟ್ ಮಾಡೋಕ್ಕೆ.
ಮತ್ತು ನಾಟಿ ಗಿಡದಲ್ಲಿ <clears throat> ದೊಡ್ಡದಾಗತ್ತೆ, ಸ್ವಲ್ಪ ಮುಳ್ಳಿರುತ್ತೆ.
ಹಾಂ ಹಾಂ
ಇದರಲ್ಲಿ ಮುಳ್ಳು ಭಾಳ ಕಡಿಮೆ ಇದೆ. ನಮ್ಮ ಲೋಕಲ್ ಬಿಲ್ಪತ್ರೆಗಳಲ್ಲಿ ಮುಳ್ಳಿರುತ್ತೆ, ಇದರಲ್ಲಿ ಕಂಪೇರಿಟಿವ್ಲಿ ಅವಕ್ಕೆ ಇದು ಮುಳ್ಳು ಕಡಿಮೆ ಇದೆ.
ಹಾಂ
ನಾಟಿ ಗಿಡಗಳು ಸ್ವಲ್ಪ ಮುಳ್ಳು ಜಾಸ್ತಿ ಇರುತ್ತೆ ಮತ್ತು ಸೈಜ್ ಕಮ್ಮಿ ಇರುತ್ತೆ.
ಸೇಮ್.
ಇವನ್ ರಾಜಸ್ಥಾನದ ಹೇಳಿದೆ, ಅವ್ರದ್ದು ಸ್ವಲ್ಪ ಸೈಜು ಮೀಡಿಯಮ್ ಸೈಜ್ ಇರುತ್ತೆ.
ಓಕೆ.
ಅವ್ರು ನಾಟಿನೇ ಬ್ರೀಡ್ ಮಾಡಿ ಸೇಲ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಬಟ್ ನಮ್ಮ ಬೇರೆ ಸ್ಟೇಟ್ಗಳಲ್ಲೆಲ್ಲ ಗ್ರಾಫ್ಟ್ ಮಾಡಿ ಕೊಡ್ತಾ ಇದ್ದಾರೆ.
ಓಕೆ. ಈಗ ನಾವು ಕೇಳಿರ್ತೀವಿ ಬೀಜದ ಗಿಡ ಹಾಕಿದ್ರೆ ಅದೇ ಒಂದು ರುಚಿ ಬರಲ್ಲ, ಬೇರೆ ರುಚಿನೂ ಬಂದರೂ ಬರುತ್ತೆ ಅಂತೀವಿ ಅಂತ. ಇದರಲ್ಲೂ ಕೂಡ ಹಂಗೆ ಅಲ್ಲ?
ಇದರಲ್ಲಿ ಇರೋದೇ ಅರೋಮಾ ಮತ್ತು ಸ್ವೀಟ್ನೆಸ್ಸು, ಅಷ್ಟೇನು ಡಿಫ್ರೆನ್ಸ್ ಬರಲ್ಲ, ಸೈಜ್ ಡಿಫ್ರೆನ್ಸ್ ಆಗುತ್ತೆ. ಎಲ್ಲ ವೆರೈಟಿಗಳಲ್ಲೂ ಅಷ್ಟೇ ಸೈಜ್ ಡಿಫ್ರೆನ್ಸ್ ಆಗುತ್ತೆ.
ಹಾಂ ಹಾಂ ಓಕೆ.
ರೈತರುಗಳು ಎಲ್ಲ ವೆರೈಟಿಗಳನ್ನು ಇವತ್ತು ಕರ್ನಾಟಕದಲ್ಲಿ ನಾರ್ತಿಂದ ಮತ್ತು ಈವನ್ ಫಾರಿನಿಂದ ಬಂದು ಬೆಳೀತಾ ಇದ್ದಾರೆ. ಇದು ಇನ್ನೊಂದು ವಿಷಯ ಹೇಳೋದು ಮರೆತೆ, ಇದು ನಮ್ಮ ಪರಿಸರ ಭದ್ರತೆಗೆ ತುಂಬ ಒಳ್ಳೆಯ ಕ್ರಾಪ್ ಅನ್ನೋದು ನಾನು ಸೈಂಟಿಸ್ಟ್ಗಳ ಹತ್ರ ಮಾತಾಡ್ತಾ ಮಾತಾಡ್ತಾ ನನ್ನ ಗಮನಕ್ಕೆ ಬಂತು. ನಾವು ಯಾಕೆ ಆಸ್ಪಿಷಿಯಸ್ ಅಂತ ಹೇಳ್ತೀವಿ ಅಂದರೆ, ಇದರಲ್ಲಿ ಅಷ್ಟು ಒಂದು ಕಾರ್ಬನ್ ಡೈಆಕ್ಸೈಡನ್ನು ಕನ್ಸ್ಯೂಮ್ ಮಾಡ್ಕೊಳ್ಳೋಂಥ ಕೆಪಾಸಿಟಿ ಇದೆ ಅನ್ನೋದು ನಾನು ಇವತ್ತು ಒಂದು ಆರ್ಟಿಕಲ್ ಓದ್ತಾ ಓದ್ತಾ ನೋಡಿದೆ.
ಹ್ಞೂ ಓಕೆ. ಹಾಂ ಹಾಂ
ಇದು ಕಮರ್ಷಿಯಲ್ ಅನ್ನೋದು ಒಂದು ಕಡೆ, ಇನ್ನೊಂದು ಕಡೆ ಇವತ್ತಿನ ಗ್ಲೋಬಲ್ ವಾರ್ಮಿಂಗಲ್ಲಿ, ಇವತ್ತಿನ ಪೊಲ್ಯೂಷನ್ನಲ್ಲಿ ಬಿಲ್ಪತ್ರೆ ಗಿಡದಂತಹ ಗಿಡಗಳ ಸಾಕಷ್ಟು ಹಾಕೋದ್ರಿಂದ ನೆಕ್ಸ್ಟ್ ಜನ್ರೇಷನ್ನು ಕೂಡ ನಾವೇನೋ ಒಂದು ಸಣ್ಣ ಅಳಿಲು ಸೇವೆ ಮಾಡ್ದಂಗೆ ಆಗತ್ತೆ. ಸೊ ಯಾರಿಗೆ ಬರಪೀಡಿತ ಜಾಗಗಳಲ್ಲಿ ಜಮೀನು ಇದೆಯೋ ಅವ್ರು ಕಮರ್ಷಿಯಲ್ ಮಾಡಿ, ಪ್ರತಿಯೊಬ್ಬರು ನಿಮ್ಮ ಜಮೀನಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಹೈಯೆಸ್ಟ್ ಪೊಸಿಷನ್ಲಿರೋಂಥ ಜಾಗಗಳಲ್ಲಿ ಒಂದು ಬಿಲ್ಪತ್ರೆ ಹಾಕೋದ್ರಿಂದ ನಮ್ಮ ಮಕ್ಕಳಿಗೂ ಹೆಲ್ಪ್ ಆಗುತ್ತೆ, ನಮ್ಮ ಎನ್ವಿರಾನ್ಮೆಂಟ್ ಬ್ಯಾಲೆನ್ಸ್ಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ದಯಮಾಡಿ ಆದಷ್ಟು ಬಿಲ್ಲುಪತ್ರೆಗಳನ್ನು ಪ್ಲಾಂಟ್ ಮಾಡಿ ಅಂತ ಈ ಮೂಲಕ ಹೇಳ್ತೀನಿ.
Thank you sir.